ಗಿಲ್ಲಿ ಕೈಲಿ ಊಟ ಬಡ್ಸ್ಕೊಂಡು ನೀವು ತಿನ್ಬೇಕು.
ಎಲ್ಲ ರೂಲ್ಸ್ ಮಾಡಕ್ ಆಯಾ ಪೇರ್ ಅವ್ರ ಸರ್ವಿಸ್ ಅಲ್ಲಿ ಏನಾದ್ರು ಮಾಡಿದ್ರೆ ಮಾಡಿಸ್ಕೋಬೇಕು.
ನಾವೇನು ಆಟ ಆಡಕ್ ಬಂದಿದೀವ ಅಭಿ? ಅವ್ನು ಬೋರ್ಡೆ ತಿನ್ಕೊಂಡು ಆರಾಮಾಗಿ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ದು ಅನ್ಕೊಂಡು. 12 ಜನ ಅವ್ನು ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
ಏ ತೆಗಿರಲೇ. ಹಲೋ ಗೈಸ್, ನಮ್ಮ ಗೆಸ್ಟ್ಗಳು ಬಂದಿರೋರು ಗಿಲ್ಲಿನ ಕೇಳಿದ್ರು, ನಾವೇನು ಬಿಟ್ಟಿಗೆ ಊಟ ತಿನ್ನಕ್ಕೆ ಬಂದಿದ್ದೀವ ಗಿಲ್ಲಿ ಅಂತ. ಏನು ಬಿಟ್ಟು ಮಸಾಜ್ ಮಾಡ್ಸ್ಕೊಳಕ್ ಬಂದಿದ್ರ ಅಲ್ಲಿ? ಅಲ್ಲ, ಒಬ್ಬ ವ್ಯಕ್ತಿಗಳನ್ನ ಹೆಂಗೆ ಇದು ಟ್ರೀಟ್ ಮಾಡೋಕೆ ಅಂತೆಲ್ಲ ಗೊತ್ತಿಲ್ಲ, ಏನೂ ಇಲ್ಲ. ಅವರೆಲ್ಲ ಗೆಸ್ಟ್ಗಳು. ಇವ್ರು ಬಿಗ್ ಬಾಸ್ ಅವರು ಅಂಥವ್ರನ್ನ ಗೆಸ್ಟ್ಗಳಾಗಿ ಕರ್ಸವ್ರೆ. ಇದಕ್ಕೆ ನಾವು ಈಗ ನೋಡ್ಬಿಟ್ಟು ಅವ್ರಿಗೆ TRP ಏರಿಸ್ಬೇಕಂತೆ. ಇದೆಂಥ ಬಿಗ್ ಬಾಸ್ ಗುರು ಇದು? ನಾನು 11 ಸೀಸನಲ್ಲಿ ಇಂಥ ಅಷ್ಟು ವಾರನೇ ನೋಡಿಲ್ಲ, ವೀಕೆ ನೋಡಿಲ್ಲ. ಎಲ್ಲಾರ್ದ ಏನದು ಸೊಕ್ಕು ಅಡ್ಸಕ್ ಬಂದವ್ರೆ ಅಂತ ಅನ್ಕೊಂಬಿಟ್ಟವ್ರೆ. ಬಟ್ ಅಲ್ಲಿ ಗಿಲ್ಲಿ ನೆನೆ ಉರ್ಸಿದ್ದಕ್ಕೆ ಅವ್ರವರೇ ಅಡಿಕೊಂಬಿಟ್ಟವ್ರೆ ಅಲ್ಲಿ. ನಿಮ್ಗೇನು ಅನ್ಸ್ತು ನೆನ್ನೆ ಎಪಿಸೋಡ್ ನೋಡಿ? ನಿಮಗೂ ಹಂಗೆ ಅನ್ಸುತ್ತಾನೆ? ಅಲ್ಲ, ಏನಿದು? ಅಲ್ಲ, ಯಾವನಾರ ಗೆಸ್ಟ್ ಹೋಟ್ಲಿಗೆ ಬಂದವನು ಗೆಸ್ಟ್ ಹಿಂಗಾಡ್ತಾನ? ಗಿಲ್ಲಿ ಊಟ ಗಿಲ್ಲಿ ಎಲ್ಲಾರ್ಗು ಊಟ ಬಡಿಸ್ಬೇಕಂತೆ. ಇವ್ರದೆಲ್ಲ ಆದ್ಮೇಲೆ ಊಟ ತಿನ್ಬೇಕಂತೆ ಗಿಲ್ಲಿ. ಅಯ್ಯೋ ಗುರು, ಅವನು ಊಟ ಯಾವಾಗಾರು ಮಾಡ್ತಾನೆ. ಅವ್ನು ಊಟ ಮಾಡಲಿಲ್ಲ ಅಂದ್ರೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಅವ್ನು ಊಟ ವಾರ ಹಸ್ಕೊಂಡಿದ್ರು ಅವ್ನು ಏನು ತಲೆ ಕೆಡ್ಸ್ಕೊಳ್ಳೋ ಮಗನೇ ಅಲ್ಲ, ಸರಿನಾ? ನೀ ಯಾರು ಇವತ್ತಿಂದ ಆಟ ತೋರಿಸ್ತೀನಿ, ನೆನ್ನೆನೇ ಆಟ ತೋರ್ಸವ್ರು ಎಲ್ಲಾರು. ಅಯ್ಯೋ, ಅಷ್ಟೇ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಲ್ಲ ಸ್ವೈಪ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.